ಗಣೇಶ ಹಬ್ಬ ಬಂದರೆ ಸಾಕ ಎಲ್ಲ ಯುವಕರು ಡಿಜೆ ಹಚ್ಚಿ ಕುಣಿದು ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ. ಅಷ್ಟೇ ಅಲ್ಲದೆ ಮನರಂಜನೆಗಾಗಿ ಆರ್ಕೆಸ್ಟ್ರಾಗಳನ್ನು ತರಿಸುತ್ತಾರೆ. ಇಂಥ ಸಂದರ್ಭದಲ್ಲಿ ಸವಸುದ್ದಿ ಗ್ರಾಮದ ಕನದಾಳೆ ತೋಟದ ಶಾಲೆಯಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಗಣೇಶನನ್ನು ಪ್ರತಿಷ್ಠಾಪಿಸುತ್ತಿದ್ದರು. ಆದರೆ ಈ ವರ್ಷ ಮೂವತ್ತೈದನೇ ವರ್ಷದ ಸಂಭ್ರಮದ ನಿಮಿತ್ತ ವಿಶೇಷವಾದ ಕರ್ತವ್ಯವನ್ನು ಹಮ್ಮಿಕೊಂಡಿದ್ದು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಶ್ರೀ ಗಜಾನನ ಉತ್ಸವ ಕಮಿಟಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಡಿಗೇರ ತೋಟ ಶಾಲೆಯಲ್ಲಿ ಗಣಪತಿ ಉತ್ಸವ ಕಾರ್ಯಕ್ರಮದ ಐದನೇ ದಿನದ ಪ್ರವಚನ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಈ ಒಂದು ಕಾರ್ಯಕ್ರಮದ ನಿಮಿತ್ತ ಐದು ಜೋಡಿ ಹಿರಿಯ ಜೀವಿ ದಂಪತಿಗಳ ಪಾದಪೂಜೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಇದು ಒಂದು ವಿನೂತನ ಕಾರ್ಯಕ್ರಮವಾಗಿ ಸುವಸುದ್ದಿ ಗ್ರಾಮದ ಕನದಾಳೆ ತೋಟದ ಗಣೇಶ್ ಮಂಡಳಿಯ ವಿಶೇಷ ಕಾರ್ಯಕ್ರಮ ಮಾಡಿ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಈ ಗಣೇಶ್ ಮಂಡಳಿಯವರು ಸುಮಾರು ಮೂವತ್ತೈದು ವರ್ಷದ ಇತಿಹಾಸದಲ್ಲಿ ಮೊದಲ ಬಾರಿ ಇದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶ್ರೀ ಗಜಾನನ ಉತ್ಸವ ಕಮಿಟಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೇರಿ ಇಪ್ಪತ್ತೊಂದು ಜನ ಸದಸ್ಯರು ಹಾಜರಿದ್ದರು. ಎಲ್ಲ ಭಕ್ತಾದಿಗಳು ಸಂತೋಷಭರಿತರಾಗಿ ಗಜಾನನ ಉತ್ಸವ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಐದು ದಿನದ ಪ್ರವಚನ ಕಾರ್ಯಕ್ರಮವನ್ನು ವೀಕ್ಷಿಸಿದರು. ಶ್ರೀ ಬಸವರಾಜ ಸ್ವಾಮಿಗಳು ಕಪರ್ಟಿ ಅವರ ನೇತೃತ್ವದಲ್ಲಿ ಜರುಗಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಈ ಶಾಲೆಯ ಪ್ರಧಾನ ಗುರುಗಳಾದ ಬಸವರಾಜ ಬೂದ್ಯಾಳೆ ಗುರುಗಳು ನಿರೂಪಿಸಿ ವಂದಿಸಿದರು. ಈ ಶಾಲೆಗೆ ಗಜಾನನ ಉತ್ಸವ ಕಮಿಟಿಯಿಂದ ಶಾಲೆಯ ಮಕ್ಕಳಿಗೆ ಒಂದು ನೂರು ಪ್ಲೇಟುಗಳು ಹಾಗೆ ಸೆಟಲೈಟ್ ಕನೆಕ್ಷನ್ ಹೊಂದಿರುವ ಒಂದು ಟಿವಿ ಕನೆಕ್ಷನ್ ಮತ್ತು ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಭಾ ಮಂಟಪವನ್ನು ಗಣಪತಿ ಕಮಿಟಿಯವರು ಕಟ್ಟಿಸಿ ಕೊಟ್ಟಿರುವುದು ವಿಶೇಷವಾಗಿದೆ.
ಸರ್, ಇವತ್ತಿನ ದಿನಮಾನಗಳಲ್ಲಿ ಗಣೇಶ್ ಚತುರ್ಥಿಯನ್ನು ಏನ್ ಮಾಡ್ತಾರೆ, ಒಂಥರ ಎಂಜಾಯ್ಮೆಂಟ್ ಮಾಡಕ್ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಕನ್ನಡ ಸವಸುದ್ದಿ ಗ್ರಾಮದಲ್ಲಿ ಒಂದು ವಿಶೇಷವಾದಂಥ ವಿನೂತನವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರ ಉದ್ದೇಶ ಏನಂತ, ಯಾರು ಏನು ಸಂದೇಶ ಹೇಳ್ತಾರೆ ಅಂತ ಜನರಿಗೆ?
ಇದು ನಮ್ಮ ಮೊದಲಿಗೆ ಹೇಳ್ಬೇಕಂದ್ರೆ ಈ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಡಿಗೇರ ತೋಟ ಸವಸುದ್ದಿ. ಆದ್ರ ಆ ಶಾಲೆ ಜನವಸತಿ ಪ್ರದೇಶ ಕಣದಾಳ್ ತೋಟ ಅಂತ. ಈ ಕಣದಾಳ್ ತೋಟದ ಎಲ್ಲಾ ಗಜಾನನ ಕಮಿಟಿಯವರು ಸೇರಿ ಆ ಮೂವತ್ತೈದನೇ ಗಜಾನನ ಉತ್ಸವ ಅಂದ ಅತಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹೆಂಗಪ್ಪ ಅಂತಂದ್ರ ಆ ಹಿರಿಯರ ಒಂದು ಪಾದ ಪೂಜೆ ಮಾಡೋ ಮುಖಾಂತರ, ಜೊತೆಗೆ ಆ ಒಂದು ಪ್ರವಚನ ಕಾರ್ಯಕ್ರಮ ಆಗಿರ್ಬೋದು, ಐದು ದಿನಗಳ ಪರ್ಯಂತರ ಎಲ್ಲ ಆ ಒಂದು ಭಕ್ತಾದಿಗಳು ಸೇರಿ ಐದು ದಿನಗಳ ಪರ್ಯಂತರ ಒಂದೊಂದು ವಿಷಯವನ್ನ ಇದನ್ನ ತೆಗೆದುಕೊಂಡು ಆ ಅದರ ಒಂದು ಸವಿಸ್ತಾರವನ್ನ ಪೂಜ್ಯರಾಗಿರ್ತಕ್ಕಂಥ ಬಸವರಾಜ ಸ್ವಾಮಿಗಳು ಎಲ್ಲ ಭಕ್ತ ವೃಂದಕ್ಕೂ ಆ ಅತಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದು ನಮ್ಮ ನಮ್ಮ ಎಲ್ಲಾ ಸದಸ್ಯರ ಪರವಾಗಿ ನಾನು ಶಾಲೆಯ ಒಬ್ಬ ಮುಖ್ಯ ಶಿಕ್ಷಕನಾಗಿ ಅವರಿಗೆ ಆ ಶರಣ ಶರಣಾರ್ಥಿಗಳನ್ನು ಹೇಳುತ್ತೇನೆ.
ಸರ್, ಈಗ ವಿಶೇಷವಾಗಿ ಈಗ ಡಿ ಜೆ ಹಚ್ಚಿ ಕುಣಿದು ಕುಪ್ಪಳಿಸ್ತಾ ಇರ್ತಾರೆ.
ಹೌದೌದು ಸರ್. ಹಾ
ಅಂಥ ಸಂದರ್ಭದಲ್ಲಿ ಇವತ್ತು ಆಧ್ಯಾತ್ಮಿಕ ಜೀವಿಗಳು ಜೊತೆಗೆ ತಂದೆ ತಾಯಿಗಳ ಸವಿ ನೆನಪಿಗೆ ಇವತ್ತು ಅವ್ರನ್ನ ಎಲ್ಲ ಹಿರಿಯ ಹಿರಿಯ ಜೀವಿಗಳನ್ನ ಕರೆಸಿ ಇರ್ತಕ್ಕಂಥ ಕಲಿಯುಗದಲ್ಲಿ ಇರ್ತಕ್ಕಂಥ ಯುವಕರಿಗೆ ಏನ್ ಸಂದೇಶ ಕೊಡ್ತೀರಿ ಅಂತ?
ಹಾ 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 ಅದು ಹೆಂಗಂತಂದ್ರೆ ನಮ್ಮ ಈ ಪೂಜ್ಯರ ಒಂದು ಹೇಳಿಕೆಯಂತೆ ಎಲ್ಲಾ ಕಮಿಟಿಯವರು ಸೇರಿ ಒಂದು ಐದು ಜೋಡಿಗಳನ್ನ, ಐದು ಜೋಡಿ ಹಿರಿಯ ಜೀವಿಗಳು ಅಂದ್ರೆ ಸರಿಸುಮಾರಾಗಿ ಎಪ್ಪತ್ತರಿಂದ ಮೇಲ್ಪಟ್ಟವ್ರು, ತೊಂಬತ್ತು ವರ್ಷ ಎಂಬತ್ತೈದು ವರ್ಷ ಮೇಲ್ಪಟ್ಟವ್ರು ಎಲ್ಲಾ ಆ ಹಿರಿಯ ಜೀವಿಗಳನ್ನ, ಆ ದಂಪತಿಗಳನ್ನ ಕರೆಸಿಕೊಂಡು ಅವರ ಮಕ್ಕಳ ಆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಹಿರಿಯರ ಪಾದ ಪೂಜೆಯನ್ನು ಮಾಡಿದರು. ಇದರ ಅರ್ಥ ನಮ್ಮ ಇತ್ತಿತ್ತಲ ದಿನಮಾನಗಳಲ್ಲಿ ನೋಡಿದಾಗ ನಮ್ಮ ಹೆಂಗ್ ನಮ್ಮ ಸಂಸ್ಕೃತಿ ಉಳಿಸಬೇಕು ಅಂತಕ್ಕಂಥದ್ದನ್ನ ನಮ್ಮ ಈ ಶಾಲೆಯ ಕಣದಾಳ್ ತೋಟದ ಎಲ್ಲಾ ಗಜಾನನ ಉತ್ಸವ ಕಮಿಟಿಯವರು ಈ ವೇದಿಕೆ ಮುಖಾಂತರ ತಿಳಿಸಿಕೊಟ್ಟಿದ್ದಾರೆ. ಕಾರ್ಯಕ್ರಮ ಕೆಲವೊಂದು ಡಿ ಜೆ ಹಚ್ಚಿ, ಆಮೇಲೆ ಆರ್ಕೆಸ್ಟ್ರಾ ಹಚ್ಚಿ ಇಂಥ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾರ. ಇಂಥ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿರುವಂತದ್ದು ನನ್ನ ಮನಸ್ಸ ಸಾಕ್ಷಿಯಾಗಿ ಹೇಳ್ತೀನಿ. ಬಹಳ ನನ್ನ ಇಂಥ ಒಂದು ನಾನು ವೇದಿಕೆಯಲ್ಲಿ ನಾನೇ ಇದ್ದೇನಿಲ್ಲ ಅಂತಕ್ಕಂಥದ್ದನ್ನ ನಾನು ಒಂದು ಗರ್ವ ಪಡ್ತೀನಿ. ನಾನು ಇಂಥ ಒಂದು ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡಾಕತ್ತೇನಿಲ್ಲ ಅಂತ ಅಂತಕ್ಕಂಥದ್ದು ನನಗೆ ಹೆಮ್ಮೆ ಅನಿಸ್ತದ ರೀ. ಅದು ಇದು ಎಲ್ಲ ಕೃತಜ್ಞತೆ ಈ ಸಮಿತಿಯ ಎಲ್ಲಾ ಉಪಾಧ್ಯಕ್ಷರು, ಅಧ್ಯಕ್ಷರಿಗೂ, ಸದಸ್ಯರಿಗೂ ಕೃತಜ್ಞತೆಗಳನ್ನು ಹೇಳಬೇಕು. ಜೊತೆಗೆ ಪೂಜ್ಯರಿಗೂ ಶರಣ ಶರಣಾರ್ಥಿಗಳನ್ನು ಹೇಳಬೇಕು.
ಒಟ್ಟಾರೆಯಾಗಿ ಇನ್ನುಳಿದಂತ ಡಿ ಜೆ ಚಿಕ್ಕೋಡಿ ಕುಣಿಸತಕ್ಕಂಥವ್ರಿಗೆ ಅಂಥವ್ರಿಗೆ ಏನ್ ಹೇಳಕ್ ಬಯಸ್ತೀರಿ
ಹಾಂ ಹಾಂ ಅಂದ್ರೆ ಇದರ ಅರ್ಥ ಈ ವೇದಿಕೆಯನ್ನು ನೋಡಿ ಕಲಿಯಬೇಕು. ಈ ವೇದಿಕೆ ಈ ಬಹುಶಃ ನಮ್ಮ ಕರ್ನಾಟಕ ಸಾಂಸ್ಕೃತಿಕ ನಾಡು, ಇದು ಈ ಪರಂಪರೆಯುಕ್ತ ನಾಡು, ಯೋಗಿಗಳು ಸಾಧು ಸಂಪುರುಷರು ಜನಿಸಿರ್ತಕ್ಕಂಥ ನಾಡು. ಇಂಥ ನಾಡಿನಲ್ಲಿ ಅದು ನಮ್ಮ ಬೆಳಗಾವಿ ಜಿಲ್ಲೆ ಸವಸುದ್ದಿ ಗ್ರಾಮದ ಕಣದಾಳ್ ತೋಟ ಶಾಲೆಯ, ಅಂದ್ರೆ ಈ ಜನವಸತಿ ಕಣದಾಳ್ ತೋಟ, ಶಾಲೆಯ ಹೆಸರು ಬಡಿಗೇರ್ ತೋಟ, ಇಂಥ ಒಂದು ಶಾಲೆಯ ಆ ನೋಡಿ ಕಲಿಯಬೇಕಂತಕ್ಕಂಥದ್ದನ್ನು ನಾನು ಹೇಳ್ತೀನಿ. ಅಂದ್ರೆ ಇದರಿಂದ ಆ ಕೆಲವೊಬ್ಬರು ಟ್ರ್ಯಾಕ್ಟರ್ ಹಚ್ಚಿ ಅದನ್ನು ಸ್ವಲ್ಪ ಇದನ್ನು ಮಾಡಿ ಸ್ಪರ್ಧೆಗಳನ್ನ ಇಡ್ತಾರ. ಅಂತ ಅನಾಹುತಗಳಾಗುವ ಬದಲಿ ತಂದೆ ತಾಯಿಗಳ ಬಗ್ಗೆ ಸಂಸ್ಕಾರ ಮತ್ತು ತಂದೆ ತಾಯಿಗಳ ಬಗ್ಗೆ ಅಭಿಮಾನ ಇರಲಿ, ಮಕ್ಕಳ ಪ್ರೀತಿ ಇರಲಿ, ಆ ಎಲ್ಲೋ ಆಶ್ರಮಗಳಿಗೆ ಕಲಿಸ್ಬಿಡುವಂತ ಪದ್ಧತಿಯನ್ನ ಮರೆಮಾಚಲಿ, ಎಲ್ಲಾ ತಂದೆ ತಾಯಿ ಹಿರಿಯ ಜೀವಿಗಳನ್ನ ಅವು ಕೊನೆ ಗಳಿಗೆಯಲ್ಲಿ ನೋಡ್ಕೊಳ್ಳಿ ಅಂತಕ್ಕಂಥದ್ದನ್ನ ನಾನು ಈ ವೇದಿಕೆ ಮುಖಾಂತರ ಹೇಳ್ತೀನಿ.
ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಬೂದಾಳೆ ಅಂತ, ಈ ಶಾಲೆಯ ಮುಖ್ಯ ಶಿಕ್ಷಕ.